శంకరన్న, కొంచెం అట్లున్నా.
ಶಂಕರಣ್ಣ, కొంచెం అట్లున్నా.
ನಮ್ಮ ಮುಲ್ಬಾಗಿಲು ತಾಲೂಕಲ್ಲಿ ನಮ್ಮ ಪಿಎಂ ರಘುನಾಥ್ ಅಣ್ಣವರ 71ನೇ ವರ್ಷದ ಜನ್ಮ ದಿನಾಚರಣೆಯನ್ನ ಎಲ್ಲ ನಮ್ಮ ಬಿಜೆಪಿ ಕಾರ್ಯಕರ್ತರು ಹಾಗೂ ನಮ್ಮ ಹಿಂದೂ ಕಾರ್ಯಕರ್ತರು ಎಲ್ಲ ಪಕ್ಷ ಭೇದಗಳನ್ನ ಬಿಟ್ಟು ಎಲ್ಲ ಬಂದಿರತಕ್ಕಂತ ಎಲ್ಲರಿಗೂ ನಾನು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಈ ಒಂದು ಶುಭ ಸಂದರ್ಭದಲ್ಲಿ ನಮ್ಮ ಪಿಎಂ ರಘುನಾಥ್ ಅಣ್ಣವರ ಹುಟ್ಟುಹಬ್ಬಕ್ಕೂ ನಾನು ಈಗ ಶುಭಾಶಯಗಳನ್ನ ನಾನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ, ಈ ದಿನ ನಮ್ಮ ಹಳೆ ಕಾರ್ಯಕರ್ತರು ನಮ್ಮ ವೆಂಕಟೇಶಪ್ಪ ಅವರಿದ್ದಾರೆ, ಕರಸೇವಕರು ನಮ್ಮ ನಾಗೇಶ್ ಅಣ್ಣವ್ರು ಇದ್ದಾರೆ, ನಮ್ಮ ಪ್ರಕಾಶ್ ಅಣ್ಣವ್ರು ಇದ್ದಾರೆ, ನಮ್ಮ ದೇವಾನಂದ್ ಸರ್ ಇದ್ದಾರೆ, ನಮ್ಮ ಬಾಲಕೃಷ್ಣ ಅಣ್ಣವ್ರು ಇದ್ದಾರೆ, ನಮ್ಮ ಕೋಡಿ ನಾಗರಾಜ್ ಅಣ್ಣವರು, ನಮ್ಮ ಕಾಡೇಪಲ್ಲಿ ನಾಗರಾಜ್ ಅವರು ಇದ್ದಾರೆ, ಬೈಪಲ್ಲಿ ನಮ್ಮ ಪ್ರಭಾಕರ್ ಅಣ್ಣವ್ರು ಇದ್ದಾರೆ. ಮುಖ್ಯವಾಗಿ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ನಮ್ಮ ಮುಖ್ಯ ಅತಿಥಿಗಳಾಗಿ ನಮ್ಮ ವಾಸವಣ್ಣವರು, ಮಾಜಿ ಮಾವು ಅಭಿವೃದ್ಧಿ ಮಂಡಳಿ ವಾಸವಣ್ಣವ್ರು ಬಂದಿದ್ದಾರೆ, ನಮ್ಮ ಎಸ್ ಟಿ ಸುಬ್ರಹ್ಮಣ್ಯ ಅಣ್ಣವ್ರು ಬಂದಿದ್ದಾರೆ, ನಮ್ಮ ಶರ್ಮಾ ಅಣ್ಣವರು, ನಮ್ಮ ಆರ್ಮಿ ಸಂಘದ ಮುಳಬಾಗಿಲು ತಾಲೂಕಿನ ಅಧ್ಯಕ್ಷರು ನಮ್ಮ ಮೂರ್ತಿ ಸರ್ ಬಂದಿದ್ದಾರೆ. ಹಾಗೆ ಅವರ ಒಂದು ಸ್ನೇಹಿತರು ಬಂದಿದ್ದಾರೆ. ನಮ್ಮ ಹಳೆ ಕಾರ್ಯಕರ್ತರು ಇವರಿಬ್ರು ಒಂಥರ ಚಿಲ್ಕಾ ಗೋರಿಂಕಾನೆ ಹೆಸರು ಅವ್ರಿಗೆ. ನಮ್ಮ ಸುಭದ್ರಮ್ಮಕ್ಕವ್ರು ಬಂದಿದ್ದಾರೆ. ಬಂಧುಗಳೇ, ಈ ದಿನ ನಮ್ಮ ರಘುವಣ್ಣವರ 71ನೇ ವರ್ಷದ ಹುಟ್ಟುಹಬ್ಬದ ಸಂದರ್ಭದಲ್ಲಿ ನಾನು ನಮ್ಮ ಪ್ರಭಾಕರ್ ಅಣ್ಣವ್ರಿಗಾಗಿರ್ಬೋದು, ನಮ್ಮ ವಾಸಣ್ಣವ್ರಿಗಾಗಿರ್ಬೋದು, ನಮ್ಮ ಕೋಡಿ ನಾಗರಾಜ್ ಅಣ್ಣವರು, ನಮ್ಮ ಬಾಲಕೃಷ್ಣ ಅಣ್ಣವರು, ಪ್ರತಿಯೊಬ್ಬರಿಗೂ, ನಮ್ಮ ಹರೀಶ್ ಅಣ್ಣವ್ರಾಗಿರ್ಬೋದು, ನಮ್ಮ ಸುರೇಂದ್ರ ಗೌಡ್ರು ಆಗಿರ್ಬೋದು, ಪ್ರತಿಯೊಬ್ಬರು ನಾನು ಕೈ ಜೋಡಿಸಿ ನಾನು ಕೇಳ್ಕೊಡೋದು ಏನಪ್ಪಾ ಅಂತಂದ್ರೆ, ಈ ಒಂದು ಸಂದರ್ಭದಲ್ಲಿ ಇವತ್ತು ಮುಳಬಾಗಿಲು ತಾಲೂಕಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಒಂದು ಹಿಂದುತ್ವ ಉಳಿಸೋದಕ್ಕೆ ಎಷ್ಟೋ ಒಂದು ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕರ್ತರು ಇದ್ದಾರೆ. ಇವತ್ತು ಒಂದು ಬಿಜೆಪಿ ಪಕ್ಷದಲ್ಲಿ ಉಸಿರಾಡ್ಬೇಕು ಅಂತ ಹೇಳಿ ಎಷ್ಟೋ ಕಾರ್ಯಕರ್ತರು ಆಸೆ ಪಡ್ತಿದ್ದಾರೆ. ಆದ್ರೆ ಈ ಒಂದು ಇತಿಹಾಸನ ನಾವು, ರಾಜಕೀಯದ ಇತಿಹಾಸನ ನಾವು ತಗೊಳ್ಳೋದಾದ್ರೆ, ಇವತ್ತು ಮುಳಬಾಗಿಲಲ್ಲಿ ಬಿಜೆಪಿ ಬಂದಿರುವಂತ ಇತಿಹಾಸನೇ ಇಲ್ಲ. ಆದ್ರೆ ನಮ್ಮ ವಾಸು ಅಣ್ಣವರು, ನಮ್ಮ ರಘು ಅಣ್ಣವರು, ನಮ್ಮ ಕೋಳಿ ನಾಗರಾಜ್ ಅಣ್ಣವರು, ನಮ್ಮ ಪ್ರಭಾಕರ್ ಅಣ್ಣವರು, ನಮ್ಮ ಬಾಲಕೃಷ್ಣ ಅಣ್ಣವರು, ನಮ್ಮ ಹರೀಶ್ ಅಣ್ಣವರು, ಈ ತರ ಸುಮಾರು ಜನ ಹಿರಿಯರಿದ್ದಾರೆ. ಇವರೆಲ್ಲರೂ ಸೇರಿ ಒಟ್ಟಿಗೆ ಒಂದು ಸರಿ ಇಲ್ಲಿ ಮುಳಬಾಗಿಲು ತಾಲೂಕಲ್ಲಿ ಈ ರೀತಿಯಲ್ಲಿ ಕೈನ ಜೋಡಿಸಿದ್ರೆ ನಮ್ಮ ಮುಳಬಾಗಿಲು ತಾಲೂಕಲ್ಲಿ ನಮ್ಮ ಹಿಂದೂ ಕಾರ್ಯಕರ್ತರ ಸಂಘಟನೆ ಮುಂದೆ ಯಾವುದೇ ಸಂಘಟನೆ ಮುಂದೆ ಬರೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಈ ಒಂದು ಸಂದರ್ಭದಲ್ಲಿ ನಾನು ವಾಸವಣ್ಣವ್ರನ್ನ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಪ್ರಭಾಕರ್ ಅಣ್ಣವ್ರನ್ನ, ಕೋಳಿ ನಾಗರಾಜ್ ಅಣ್ಣವ್ರನ್ನ, ನಿಮ್ಮ ಒಂದು ನಾಯಕತ್ವನ, ರಗಣ್ಣವರ ನಾಯಕತ್ವನ ನಂಬ್ಕೊಂಡು ಎಷ್ಟೋ ಕಾರ್ಯಕರ್ತರಿದ್ದಾರೆ. ಬಿಜೆಪಿ ಇವತ್ತೆಲ್ಲ ನಾಳೆ ಅಧಿಕಾರಕ್ಕೆ, ಸಾರಿ, ಕ್ಷಮೆ ಇರ್ಲಿ, ಪ್ರೆಸ್ನವರೆಲ್ಲ ಇಲ್ಲಿದ್ದಾರೆ, ಅವ್ರನ್ನೆಲ್ಲ ಇಟ್ಕೊಂಡು ನಾನು ಪಕ್ಷ ಮಾತಾಡಬಾರ್ದು. ತುಂಬಾ ಸಂತೋಷ. ಸೊ ಹಾಗಾಗಿ ನಮ್ಮ ವಾಸು ಅಣ್ಣವರು, ರಗಣ್ಣವರು, ಪ್ರಭಾಕರ್ ಅಣ್ಣವರು, ಕೋಡಿ ನಾಗರಾಜ್ ಅಣ್ಣವರು ಎಲ್ಲರೂ ಸೇರಿ ಇಲ್ಲಿ ನಂಬ್ಕೊಂಡಿರುವಂತ ಕಾರ್ಯಕರ್ತರಿಗೆ ಒಂದು ಆಕ್ಸಿಜನ್ ಕೊಡ್ಬೇಕು, ಆ ರೀತಿಯಲ್ಲಿ ಪಕ್ಷನ ಬಲಪಡಿಸ್ಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ನಾನು ಅವ್ರನ್ನ ಕೈ ಮುಗಿದು ನಾನು ಕೇಳ್ತಾ ಇದ್ದೀನಿ. ವಾಸವಣ್ಣ.